ಇಡೀ ನನ್ನ ಆಪತ್ ಬಾಂಧವರಿಗೆ ಇಡೀ ನನ್ನ ಯಜಮಂಡ್ರ ಅಭಿಮಾನಿಗಳಿಗೆ ರವಿಶ್ರೀವತ್ಸ ಮಾಡೋ ನಮಸ್ಕಾರ ವರಮಾಲಕ್ಷ್ಮಿ ಹಬ್ಬಕ್ಕೆ ಒಂದು ಶುಭಾಶಯ ಹೇಳ್ತೀವಿ ಆದ್ರೆ ಎಂತ ಶುಭಾಶಯ ಇದೆ ಅಂತ ನೀವೆಲ್ಲ ದಯವಿಟ್ಟು ನೋಡಿ ಯಾರ್ಯಾರು ಲೈವ್ ಅಲ್ಲಿ ಇದೀರಾ ಏನಿದ್ದೀರಾ ಗೊತ್ತಾಗ್ತಿಲ್ಲ ಗೊತ್ತಾಗಲ್ವಾ ಇದರಲ್ಲಿ ಮಹೇಶ್ ಮಹೇಶ್ ಅವರು ಅವ್ರು ನೋಡ್ತಾ ಇದೀರಾ ದಯವಿಟ್ಟು ನಿಮ್ಗೆ ಆದರು ಆದವ್ರಿಗೆ ಹಾಗೆ ಹಾಗೆ ಈ ವಿಷಯನ ಹೆಲ್ಪ್ ಮಾಡಿ ಕೆಂಗೇರಿಲಿ ಇರುವಂತಹ ನನಗೆ ಅನ್ನ ಕೊಟ್ಟಂತ ನನಗೆ ಸೂರು ಕೊಟ್ಟಂತ ನಮಗೆ ಹೆಸರು ತಂದು ಕೊಟ್ಟಂತ ನನ್ನ ಯಜಮಾನ ಏನಿದ್ರು ಅವರ ಹೆಸರನ್ನು ಹೇಳೋದಕ್ಕೂ ಇವತ್ತು ನಾವು ಗೌರವದಿಂದ ಮಾತಾಡೋಕೆ ಬರಲ್ಲ ಅಂತ ದೇವರ ಒಂದು ಕುಡಿಯನ್ನ ಇವತ್ತು ನೆಲ ಸಮ ಮಾಡಿದರೆ ಇದು ಹೆಂಗೆ ಆಕಡೆ ತೋರಿಸೋದು ಅಲ್ಲಿ ಕಾಣ್ತಾ ಇದೆಯಲ್ಲ ನೆಲ ಸಮ ಮಾಡಿದಾರಲ್ಲ ಆ ಜಾಗ ನನ್ನ ಯಜಮಾನರು ಮಲಗಿದಂತ ಜಾಗ ಅಲ್ಲೊಂದು ಪುಟ್ಟ ಗುಡಿ ಇತ್ತು ಅಲ್ಲೊಂದು ಸಣ್ಣ ಗೋಪುರ ಇತ್ತು ಆ ಗೋಪುರನ ರಾತ್ರಿ ರಾತ್ರೋ ಗೋಪುರ ಸಮ ಮಾಡಿದ್ದಾರೆ ಇಲ್ಲಿ ಬಂದ್ರೆ ನಮ್ಮನ್ನ ನಮ್ಮ ನಮ್ಮ ಯಜಮಾನನ್ನ ನೋಡೋದಕ್ಕೂ ಕೂಡ ಗೇಟ್ನ ತೆಗಿತಾ ಇಲ್ಲ ಒಳಗಡೆ ಪೊಲೀಸರು ಸರ್ಪಗಳನ್ನ ಹಾಕೊಂಡು ಕೂತಿದ್ದಾರೆ ಆರಕ್ಷಕರ ಮುಂದೆ ಗೇಟ್ ಅಲ್ಲಿ ಬ್ಯಾರಿಕೇಡ್ಸ್ ಗಳು ಹಾಕಿದ್ದಾರೆ ಯಾವ ಮಟ್ಟಕ್ಕೆ ಬಂದ್ಬಿಟ್ವಿ ನಾವು ಅಂತಂದ್ರೆ ಸಮಾಧಿಯನ್ನ ಕೂಡ ನಾವು ಕಾಪಾಡ್ಕೊಳ್ತರೂ ಮಟ್ಟಕ್ಕೆ ಬಂದಿದೀವಿ ನಮ್ದೆ ಮಲ್ ಯಜಮಾನನ ಜಾಗ ಬರಿ ಮಣ್ಣ ಸ್ವಾಮಿ ಬರೀ ಮಣ್ಣಾಗ್ಬಿಟ್ಟಿದೆ ಒಂದು ನಾಯಿ ಓಡಾಡ್ತಾ ಕೂತಿದೆ ಆಗ್ತಿಲ್ಲ ನನ್ನ ಯಜಮಾನಂಗ ಕಳ್ಕೊಂಡ ದಿನ ಅಲ್ಲ ನಾವು ಅವ್ರನ್ನ ಕಳ್ಕೊಂಡಿದ್ದು ಇವತ್ತು ನಾವು ನಿಜವಾಗ್ಲೂ ಅವ್ರನ್ನ ಕಳ್ಕೊಂಡ್ಬಿಟ್ವಿ ಯಾರು ಇಲ್ದಂಗೆ ಮಾಡಾಕ್ಬಿಟ್ರು ಬಿಟ್ರು ನಮ್ಮನ್ನ ಅನಾಥ ಮಾಡಾಕ್ಬಿಟ್ರು ಬಿಟ್ರು ಇವತ್ತು ಈ ಸಮಾಜ ನಮ್ಮನ್ನ ಅನಾಥ ಮಾಡಾಕ್ ಇಲ್ಲಿ ಯಾರು ಇಲ್ಲ ಮೀಡಿಯಾ ಇಲ್ಲ ದೊಡ್ಡ ದೊಡ್ಡವ್ರು ಯಾರು ಇಲ್ಲ ಹೇಳೋರಿಲ್ಲ ಇಲ್ಲ ಒಳಗಡೆ ಇಲ್ಲ ಒಳಗಡೆ ಒಂದು ಪೊಲೀಸ್ ನಾಕೊಂಡು ಭದ್ರ ಗೇಟ್ ಹಾಕೊಂಡು ಕೂತ್ ಎಸ್ ವಿವ್ರು ಎಲ್ಲಿದ್ದೀರಾ ದೊಡ್ಡ ದೊಡ್ಡ ನಿರ್ಮಾಪಕರು ಎಲ್ಲಿದ್ದೀರಾ ನಿರ್ದೇಶಕರು ಎಲ್ಲಿದ್ದೀರಾ ಯಾರ್ಯಾರೆಲ್ಲೆಲ್ಲಿದ್ದೀರಾ ಬನ್ನಿ ಸ್ವಾಮಿ ನೆಲಸಮ ಮಾಡ್ರೋ ನಮ್ಮ ಯಜಮಾನನ ಸಮಾಧಿ ನೋಡೋರಂತೆ ಬನ್ನಿ ನಾವು ಸಿನಿಮಾದವರು ನಾನು ಒಳಗೋಗಿಲ್ಲ ನಾನು ಕಾಂಪೌಂಡ್ ಬಿಟ್ಟು ಬರಲ್ಲ ಸರ್ ನಾನು ಬರಲ್ಲ ಸರ್ ಎತ್ತ ನಾನು ನಾನ್ ಬರಲ್ಲ ಸರ್ ಇವತ್ತು ಇಲ್ಲ ಸರ್ ನಾನು ರವಿ ಶ್ರೀವತ್ ಸ ಫಿಲ್ಮ್ ಡೈರೆಕ್ಟರ್ ಸರ್ ನಾನು ಇರ್ಬೇಕು ಸರ್ ನನ್ನ ಯಜಮಾನಂಗ ನನ್ನ ಮಗ ಸರ್ ನಾನು ಕಾಂಪೌಂಡ್ ಅಲ್ಲಿ ನಿಂತಿದ್ದೀನಿ ಅಲ್ಲಿ ನಿಂತಿಲ್ಲ ಸರ್ ನಾನು ಬರಲ್ಲ ಸರ್ ಬಿಟ್ಬಿಡಿ ನನ್ನ ನನ್ನ ಒಬ್ಬನ್ ಬಿಟ್ಟು ಬೇರೆ ಯಾರ್ ಬೇಕಾರು ಏನಾದ್ರು ಮಾಡ್ಕೊಳ್ಳಿ ಮಣ್ಣು ಮಾಡಾಕ್ಬಿಟ್ರಂತೆ ಇನ್ನೇನು ಇಲ್ವಂತೆ ಸ್ವಾಮಿ ನೋಡ್ಕೊಳಿ ಪೊಲೀಸ್ರವ್ರ ದೌರ್ಜನ್ಯ ಇಳ್ದು ಇಳಿತಾ ಇದ್ದಾರೆ ನೋಡ್ರಿ ಇವತ್ತು ಸತ್ರು ಬಿಡಲ್ಲ ಬನ್ನಿ ಎಲ್ಲಾರು ಬರೋವರೆಗೂ ನೋಡ್ರಿ ಎಲ್ಲರೂ ಬಂದು ನೋಡ್ಕೊಳ್ಳಿ ಎಲ್ಲಿಗೆ ಬಂದ್ರಿ ಸರ್ ನಾವು ನಂಗೆ ಅನ್ನ ಕೊಟ್ಟ ದೇವರು ಹೆಸರು ಕೊಟ್ಟ ದೇವರು ಬದುಕು ಕೊಟ್ಟಂತ ದೇವರು ಶ್ರೀವತ್ಸ ಮಗನೇ ಅಂತ ಇದ್ದಂತ ದೇವರು ಒಂದು ಮಂಟಪ ಇವತ್ತು ನಾನು ಉಳಿಸ್ಕೊಳಕ್ ಆಗ್ಲಿಲ್ಲ ಇಲ್ಲಿ ಬಂದ ನಿಲ್ಲಕ್ಕೂ ಬಿಡ್ತಾ ಇಲ್ಲ ಅದು ನನ್ನ ಯಜಮಾನನ ಸಮಾಧಿ ಇವತ್ತು ಪುಣ್ಯಭೂಮಿ ಆ ಭೂಮಿ ಈ ಭೂಮಿ ಎರಡು ನಿಮಿಷ ನಿಂತ್ಕೊಳಕ್ ಬಿಡಿ ಸರ್ ಎರಡೇ ನಿಮಿಷ ಸಾರ್ ಊಟ ಕೊಟ್ಟಿರುವ ಯಜಮಾನ ಸರ್ ಕೊಟ್ಟರೋ ಯಜಮಾನ ಎರಡು ನಿಮಿಷ ಬಿಡಿ ಸರ್ ಎರಡು ನಿಮಿಷ ನೋಡ್ಕೊಂಡು ಹೊಡೋದ್ರೆ ನಾಳೆ ಬೆಳಿಗ್ಗೆ ಮಣ್ಣು ಸರ್ ಆ ಜಾಗ ಇನ್ನು ಆ ಜಾಗದಲ್ಲಿ ಏನು ಇರೋದಿಲ್ಲ ಸರ್ ನಿಮ್ಮ ಮನೆಗೆ ಬರ್ತೀನಿ ಸರ್ ಅದ್ರ ಜೊತೆ ನಮ್ಮ ರಕ್ತ ಇದೆ ಸರ್ ಎರಡು ನಿಮಿಷ ಆಗೋದ್ರೆ ನಾವು ಬರೋದೇ ಇಲ್ಲ ಸರ್ ಇನ್ ಈ ಕಡೆ ಏನಿದೆ ಸರ್ ಇಲ್ಲಿ ಬರೋಕೆ ಎಲ್ಲಿ ಬರ್ಬೇಕು ಯಾವ ಬರಬೇಕು ಹೇಳಿ ಸರ್ ಅಲ್ಲಿ ಬರ್ತೀವಿ ಸರ್ ಎರಡು ನಿಮಿಷ ಬಿಟ್ಬಿಡಿ ಕಣ್ಣಲ್ಲಿ ನೀರು ಬತ್ತೋಗ್ಬಿಟ್ರೆ ಇನ್ನೇನಿಲ್ಲ ಸರ್ ಹೊಡ್ಬಿಡ್ತೀವಿ ನಾವೇ ಭಾರತಿಯಮ್ಮ ಬಂಡ್ರಮ್ಮ ಅಲ್ಲೆಲ್ಲೋ ಒಂದು ಗೂಡ್ ಕಟ್ಕೊಂಡು ಕೂತ್ ಬಿಟ್ರಲ್ಲಮ್ಮ ಬಾರಮ್ಮ ತಾಯಿ ಅಮ್ಮ ಭಾರತೀಯಮ್ಮ ಯಜಮಾನ ಜಾಗ ನಾನ ಮಾಡಿಬಿಟ್ಟವ್ರೆ ಭಾರತೀಯಮ್ಮ ನಮ್ ಯಜಮಾನಂಗಿರೋದ್ ನೀವ್ ಒಬ್ರೆ ಅಮ್ಮ ಬಂಡ್ರಮ್ಮ ಈ ಜಾಗದಲ್ಲಿ ಸಿಗೋದು ಇಲ್ಲಂಗ ಮಾಡ್ಬಿಟ್ರಲ್ಲಮ್ಮ தேவஸ்தான் தர இத்தலம்மா இதுகுடனு கித்தாக்குமா அவ் தூர கண்ணர்வி அவ் தான் நெனஸ்க்கொண்டு இல்லை கண்ணு நீர் ಪ್ರಯಾಣ ಇದೆ ಕೋನೆ ಕಣ್ಣೀರ್ ಅನ್ಸುತ್ತೆ ಈ ನನ್ನ ಯಜಮಾನ ನೆನಪಲ್ಲಿ ಇಟ್ಕೊಂಡು ಕಣ್ಣೀರ್ ಹಾಕೋ ಎರಡನೇ ಸರಿ ಸಾಯಿಸಿದ್ರು ಎಲ್ಲಾರು ಸೇರ್ಕೊಂಡು ಎರಡನೇ ಸರಿ ಹಬ್ಬನಪ್ಪ ಎಲ್ಲಾರು ಪಾಯಸ್ದ ಊಟ ಮಾಡಿ ಎಲ್ಲಾರು ಒಬ್ಬಟ್ಟನ್ನು ಊಟ ಮಾಡಿ ಆರಡಿ ಮೂರಡಿ ನೆಲನ್ರೀಯ್ಯ ಈ ನೆಲಾನು ಕೊಡ್ತಾ ಇದನ್ನು ಕಿತ್ಕೊಂಡ್ಬಿಟ್ರಲ್ಲ ಇನ್ನೇನ್ ನಿಮ್ಮ ಮನೆಯಲ್ಲಿ ಲಕ್ಷ್ಮಿನ ಇಟ್ಕೊಂಡು ಪೂಜೆ ಮಾಡ್ತಿರಯ್ಯ ಎಷ್ಟು ಲಕ್ಷ್ಮಿನ ಇಟ್ಕೊಂಡು ಪೂಜೆ ಮಾಡ್ತಿರ್ರಯ್ಯ ವರ್ಮಾಲಕ್ಷ್ಮಿ ಕೊಟ್ಬಿಟ್ರಲ್ಲ ಯಾವ ಒಂದ್ ದೊಡ್ಡಗೂ ಎಲ್ಲಾ ಅಭಿಮಾನಿಗಳಿಗೆ ಅನ್ನ ಹಾಕಿದ ಅನ್ನತೀ ಚೆನ್ನಾಗ್ ಕೊಟ್ರಿ ಚೆನ್ನಾಗಿ ಕೊಟ್ರಿ ಎಲ್ಲಾ ಚೆನ್ನಾಗ್ ಕೊಟ್ರಿ ಚೆನ್ನಾಗಿರಿ ಈ ಜಾಗದಲ್ಲಿ ಏನೇ ಬಂದ್ರು ಒಬ್ಬ ಬ್ರಾಹ್ಮಣನ ಶಾಪ ಸುಟ್ಟು ಸರೋವರ ನಾಶನ ಆಗೋಗ್ತಾರೆ ಯಾರೇ ಆ ಜಾಗದಲ್ಲಿ ಬಂದ್ರು ಯಾರೇ ಬರ್ಲಿ ಸುಟ್ಟು ರವ ರವ ಅದಿ ನರ್ಕ ಅನುಭವಿಸಿ ಸಾಯ್ತೀರಾ ಈ ಜಾಗದಲ್ಲಿ ಯಾರು ಏನೇ ಮಾಡಿದ್ರು ಇದು ಒಬ್ಬ ಬ್ರಾಹ್ಮಣನ ಶಾಪ ಕಣ್ಣೀರನ ಶಾಪ ಹಬ್ಬದ ದಿವಸ ನಾನು ಹಾಕ್ತಾ ಇರೋ ಶಾಪ ಕಟ್ಟಿರೋದೇನು ಅದೇನು ಕಟ್ತಿರೋ ಇಲ್ಲಿ ನಾವು ನೋಡ್ತೀವಿ ಯಾರ್ಯಾರು ಎಲ್ಲೆಲ್ಲಿದ್ದಿರೋ ಕೊನೆ ಸರಿ ನೋಡ್ಕೊಂಬಿಡಿ ಮಂಟಪ ಇದ್ದ ಜಾಗದಲ್ಲಿ ಇವತ್ತು ಬರೀ ಮಣ್ಣಿದೆ ಅಲ್ಲಿ ಒಂದೇ ಒಂದು ಸೈಜ್ ಕಲ್ಲಿದೆ ಶಿಲ್ಕು ಆಕಾರದಲ್ಲಿ ಕಟ್ಟಿದ್ರು ನೆಮ್ಮದಿಯಾಗಿ ಮಲಗಲಿ ಅಂತ ಸಂಪೂರ್ಣವಾಗಿ ಹೊಟ್ಟೋದ್ರು ನನ್ನ ಯಜಮಾನ ಸಂಪೂರ್ಣವಾಗಿ ಹೊರಟೋದ್ರು ಸಾಕಯ್ಯ ಈ ಪ್ರಪಂಚ ಸಾಕು ನನ್ನ ನಮ್ದೂರ್ ಸಾಕು ಯಾರು ಬೇಡಯ್ಯ ಓಟೋ ಹೋಗ್ತೀನಯ ನನ್ನನ್ನು ಕಳ್ಸಿಕೊಂಡ್ಬಿಡ್ರಿಯಾ ಅಂತ ಹೋಗಪ್ಪ ಯಜಮಾನ ಅಟ್ಲೀಸ್ಟ್ ಈ ಹಬ್ಬದ ದಿವಸ ಆದರೂ ನಿಮಗೆ ನೆಮ್ಮದಿ ಸಿಗಲಿ ನಮ್ಮ ಜೊತೆ ಇದ್ರಿ ಅದನ್ನು ಕಸ್ಕೊಂಬಿಟ್ರಿ ಎಲ್ಲ ಸೇ ಸಾರಿ ಒಂದ್ಸರಿ ಅವಾಗ ಮುಟ್ಟೋಣ ಅಂದ್ರೆ ಬಿಡ್ತಾ ಇಲ್ಲ ಸರ್ ಅಪ್ಪ ದೊಡ್ಡ ದೊಡ್ಡ ವ್ಯಕ್ತಿಗಳ ಎಲ್ಲಿಯಾ ಬಂಡ್ರಯ್ಯಾ ಸ್ಟೇಷನ್ ಇದ್ದಾರೆ ಹೋಗ್ತೀನಿ